ನೋಡಿ, ತಾಯಿ ಆರ್ಟಲ್ಲಿ ನಾನು ಈ ಡೆಕೋರೇಷನ್ ಮಾಡಿದ್ದೀನಿ. ಸ್ವಲ್ಪ ಕಷ್ಟ ಅನ್ನಿಸ್ತು, ಯಾಕೆಂದರೆ ಮೂರು ಸ್ಟೆಪ್ ಇದೆ. ಮೂರು ಸ್ಟೆಪ್ಪಲ್ಲಿ ನನಗೆ ಭಾಳ ಗ್ಯಾಪ್ ಕಾಣಿಸ್ತಾ ಇತ್ತು. ಹಾಗಾಗಿ ಈ ಥರ ಕವರ್ ಮಾಡಬೇಕಾಗಿ ಬಂತು. ನಾನು ಯಾಕೆ ಅಂತಂದರೆ ಈ ಡಿಸೈನ್ ನಾನು ಮಾಡಿರೋದ್ರಿಂದ ಎಲ್ಲ ನಾವು ಪೋಸ್ಟ್ ಬಾಕ್ಸ್ ಫೋಲ್ಡಿಂಗು, ಆಮೇಲೆ ಸೆಕೆಂಡ್ ಟೈಪ್ ಹೇಳ್ಕೊಟ್ರು ಫೋಲ್ಡಿಂಗು, ಆ ಥರ ಫೋಲ್ಡ್ ಮಾಡಿ ಮಾಡಿದರೆ ಮಾಡಿಬಿಡ್ಬೋದಾಗಿತ್ತು. ನನಗೆ ಈ ಥರ ಮಾಡೋಣ ಅಂಥೇಳಿ ನಾನು ಟ್ರೈ ಮಾಡಿದೆ. ಸ್ವಲ್ಪ ಕಷ್ಟ ಆಯಿತು, ಬಟ್ ಒಂದು ಟೂ ಪೀಸಸಲ್ಲಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಅವ್ರ ಮ್ಯಾಮ್ ಹೇಳ್ಕೊಟ್ರ ಫಸ್ಟ್ ಆ್ಯಂಡ್ ಸೆಕೆಂಡು ಆಮೇಲೆ ಸಿಕ್ಸ್ತ್ ಫೋಲ್ಡಿಂಗ್ ಮಾಡಿದ್ರೇ ಚೆನ್ನಾಗಿ ಕಾಣೋದು. ಈಗ ಕೃಷ್ಣ ಜನ್ಮಾಷ್ಟಮಿಗಾಗಿ ಈ ತಾಯಿ ಆರ್ಟ್ ಮಾಡಿದ್ದೀನಿ. ನಮ್ಮ ಜಯಂತಿ ರತನ್ ಮೇಡಮ್ಗೆ ತುಂಬ thanks ಹೇಳ್ತೀನಿ. ಇವತ್ತು ನಾನು ತುಂಬ ವೆರೈಟೀಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡಬೇಕು ಯಾವ ಥರ ಆಗುತ್ತೆ ಅಂತ ನೋಡೋಣ. ಈ ಮುದ್ದು ಬಾಲಕೃಷ್ಣ ನನಗೆ ತುಂಬ ಖುಷಿ ಆಗ್ತಾಯಿದೆ. ನನ್ನ ಮೊಮ್ಮಗ ಹುಟ್ಟಿದಾಗ ಇಸ್ಕಾನ್ ಪ್ರಭುಜಿ ಕೊಟ್ಟಿದ್ದು. ಹಾಗಾಗಿ ಇವತ್ತು ನನ್ನ ಮೊಮ್ಮಗನಿಗೆ ನಾನು ಆಶೀರ್ವಾದ ಮಾಡ್ತೀನಿ. ತುಂಬ ಚೆನ್ನಾಗಿರು ಕಂದ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣೇಶ ಹಬ್ಬ ಬರ್ತಾ ಇದೆ. ಹಾಗಾಗಿ ನಾನು ತುಂಬ ಪ್ಲ್ಯಾನ್ ಮಾಡಿದ್ದೀನಿ ತಾಯಿ ಆರ್ಟಲ್ಲಿ ಡೆಕೋರೇಷನ್ ಮಾಡಬೇಕು ಅಂತ. ಹಾಗಾಗಿ ಇದೆಲ್ಲ ಟ್ರಯಲ್ಲು, ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಮಾಡೋಣ ಅಂತ. ನೋಡಿ, ಈ ಗಣೇಶ ಅಲಂಕಾರ ಈ ಥರ ಮಾಡಿದ್ದೀನಿ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣೇಶ ಹಬ್ಬ ಬರ್ತಾ ಇದೆ. ಹಾಗಾಗಿ ನಾನು ತಾಯಿ ಆರ್ಟಲ್ಲಿ ಸ್ವಲ್ಪ ಅಲಂಕಾರನ ಮಾಡಿದ್ದೀನಿ. ಇದನ್ನು ನಾನು ಇನ್ನು ಕಲ್ತ್ಕೊಳ್ತಾ ಇದ್ದೀನಿ, ಇನ್ನೂ ಪರ್ಫೆಕ್ಟಾಗಿ ಮಾಡೋದು ಕಲಿಬೇಕು. ಇವಾಗೆಲ್ಲ ನಾವು ಇದು ಆರನೇ ಕ್ಲಾಸು, ಇನ್ನೂ ನಾಲ್ಕು ಕ್ಲಾಸ್ ಇದೆ. ಆವಾಗ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಈಗೆಲ್ಲ ಸ್ವಲ್ಪ ಎಲ್ಲ ಒಂದೊಂದು ಕಡೆ ಬಿಟ್ಕೊಳ್ತಾ ಇದೆ, ಅದಕ್ಕೆಲ್ಲ ನೀಟಾಗಿ ಪಿನ್ ಮಾಡಿ ಮಾಡಬೇಕು. ಹಾಗಾಗಿ ಈಗೆಲ್ಲ ಐಡಿಯಾ ಬರ್ತಾ ಇದೆ ಹೇಗೆ ಮಾಡಬೇಕು ಅಂತ.
ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಾಡ್ತೀನಿ. ಇದು ಗಣೇಶ ಹಬ್ಬಕ್ಕಾಗಿ ಈ ಥರ ಅಲಂಕಾರ ಮಾಡೋಣ ಅಂದರೆ ಬೇರೆ ಬೇರೆ ಮಾಡ್ತೀನಿ, ಒಂದೊಂದು ಫೆಸ್ಟಿವಲ್ಗೂ ಬೇರೆ ಬೇರೆ ಥರ. ಇದು ಇವಾಗ ಟ್ರಯಲ್ ಮಾಡಿದ್ದೀನಿ, ಹಾಗಾಗಿ ನನಗೆ ತುಂಬ ಖುಷಿ ಆಗ್ತಾಯಿದೆ. ಇದು ನಾನು ಒಂದು ಸಿಕ್ಸ್ ಮಂತ್ಸಿಂದ ಕಲಿಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಈಗ ಅವಕಾಶ ಸಿಕ್ಕಿದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಆಗಸ್ಟ್ ಹದಿನಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಬೇರೆ ಬೇರೆ ಅಲಂಕಾರಗಳನ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೋಡಿ, ಸುಮಾರು ಜನ ನನ್ನ ಕೇಳ್ತಾಯಿದ್ರು, ಮನೆಯಲ್ಲಿ ನೀವು ಅಡುಗೆ ಮಾಡ್ತೀರಾ ಇಲ್ವಾ ಅಂತ. ಖಂಡಿತ ನಾನೇ ಮನೆಯಲ್ಲಿ ಅಡುಗೆ ಮಾಡೋದು. ನಮ್ಮ ನಾಯಿಗಳಿವೆ, ಎರಡು ನಾಯಿಗಳು, ಅವುಗಳಿಗೂ ಮೂರೊತ್ತು ನಾನು ಗಂಜಿ ಅನ್ನ ಎಲ್ಲ ಮಾಡಿ ಹಾಕ್ತಾ ಇರ್ತೀನಿ. ಆಮೇಲೆ ವೆರೈಟೀಸ್ ವೆರೈಟೀಸ್ ತಿಂಡಿಗಳು ಕೂಡ ಮಾಡ್ತೀನಿ. ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸು ಎಲ್ಲನೂ ಮಾಡ್ಕೊಳ್ತೀನಿ, ಯಾವುದೂ ಬಿಡಲ್ಲ. ನಮ್ಮ ಸೋದರತ್ತೆ ಸುಶೀಲಕ್ಕ ನೆನಪು ಬರ್ತಾಯಿದ್ದಾರೆ. ನಾನು ತುಂಬ ಟಿ ವಿ ಪ್ರೋಗ್ರಾಮ್ ಕೊಡ್ತಾಯಿದ್ದೆ. ಅವ್ರು ಯಾವಾಗಲೂ ಹೇಳೋರು, ಏನೇ ಮನೆಯಲ್ಲಿ ಕೆಲಸ ಮಾಡ್ತೀಯಾ ಇಲ್ವೇ ಅಂತ ಅನ್ನೋರು. ಅವಾಗ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಮಾಡಲಿಲ್ಲ ಅಂದರೆ ಆಗುತ್ತಾ? ಎಲ್ಲ ಮಾಡ್ತಾಯಿದ್ದೆ. ಟಿ ವಿ ಪ್ರೋಗ್ರಾಮ್ಗೆ ಒಂದು ಆರು ಏಳು ಜನ ಬರ್ತಾಯಿದ್ರು. ಅವ್ರಿಗೆಲ್ಲರೂ ನಾನು ಬಂದಾಗ ಕಾಫಿ ಕೊಟ್ಟು, ಸಾಯಂಕಾಲ ಜ್ಯೂಸು, ಆಮೇಲೆ ಮಸಾಲೆ ಪೂರಿ, ಬೇಲ್ಪೂರಿ ಈ ಥರದ್ದೇ ಮಾಡ್ತಾಯಿದ್ದೆ. ಅವರೆಲ್ಲ ಬಂದ್ರೂ ಕೂಡ ಎಲ್ರಿಗೂ. ಯಾಕೆ ಅಂತಂದರೆ ನಮಗೆ ಕಡಿಮೆ ಖರ್ಚಲ್ಲಾಗ್ಬಿಡೋದು. ಇನ್ನು ಹೋಟ್ಲಿಂದ ಎಲ್ಲ ತರಿಸ್ಬೇಕು ಅಂತಂದರೆ ತುಂಬ ದುಬಾರಿ. ಹಾಗಾಗಿ ಪ್ರತಿಯೊಂದು ಯಾರೇ ಗೆಸ್ಟ್ ಬರಲಿ, ಏನೇ ಬರಲಿ, ಮೂವತ್ತು ಜನ ಬರಲಿ, ಹಂಡ್ರೆಡ್ ಮೆಂಬರ್ಸ್ ಬರಲಿ, ನಾನು ಮಾಡ್ತಾಯಿದ್ದೆ. ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ನಾನೇ ಹಂಡ್ರೆಡ್ ಮೆಂಬರ್ಸ್ಗೆ ಅಡುಗೆ ಮಾಡಿ ನಾನು ಎಮ್ ಎಸ್ ಎಮ್ಮಿಗೆ ಕಳಿಸ್ಕೊಟ್ಟಿದ್ದೆ. ಅದೆಲ್ಲ ಇವಾಗ ನೆನಪು ಬರ್ತಾಯಿದೆ. ಯಾವಾಗಲೂ ನಾನು ಕೆಲಸಕ್ಕೆ ಸೋಂಬೇರಿತನ ಪಡೋದಿಲ್ಲ. ಯಾಕೆ ಅಂತಂದರೆ ನಮ್ಮಮ್ಮ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋದು, ಅವ್ರ ಹತ್ರ ನಾನು ಅಡುಗೆ ಮಾಡೋದು ಕಲ್ತಿಲ್ಲ. ಅವ್ರು ಬೇಕಾದಷ್ಟು ಜನಕ್ಕೆ ಮಾಡಿ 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 ಬಡಿಸ್ತಾಯಿದ್ರು. ಅವ್ರು ಇಲ್ಲದೇ ಇದ್ದಾಗ ಫಾರ್ಟಿ ಮೆಂಬರ್ಸ್ಗೆ ನಾನು ದೋಸೆ ಹುಯ್ಕೊಟ್ಟಿದ್ದು ನಂಗೆ ನೆನಪಿದೆ. ಹಾಗಾಗಿ ನಾನು ಅಡುಗೆನೂ ಮಾಡ್ತೀನಿ, ನಮ್ಮನೆ ಕೆಲಸನೂ ಮಾಡ್ಕೊಳ್ತೀನಿ, ಅಲಂಕಾರನೂ ಮಾಡ್ತೀನಿ, ಫಾಸ್ಟಾಗಿ ಮಾಡ್ತೀನಿ. ಹಾಗಾಗಿ ಎಲ್ಲರೂ ಹಾಗೆ ಅಂದ್ಕೋಬೋದು, ಫಾಸ್ಟಾಗಿ ಮಾಡ್ತೀನಿ. Thank you.